ಆಮೇಲೆ ಹುಲ್ಲು ಮೇಲೆ ತೋರಿಸ್ತೀನಿ ಬನ್ರಣ್ಣ, ಯಾವಾಗೂ ಟಾರ್ಪಲ್ ಹಾಕಿ ಮಾಡ್ತಾ ಇದ್ರೆ ಸುಮಾರು ಇದಾಗ್ತೈತೆ.
ಹಾಂ ಹಾಂ
ಯಾರಿಗಾದ್ರೂ ಅನುಕೂಲ ಇದ್ರೆ ಈ ರೀತಿ ಮಾಡ್ಕೊಂಬಿಟ್ರೆ ಅಣ್ಣ ಒನ್ ಟೈಮ್ ಇನ್ವೆಸ್ಟ್ಮೆಂಟು.
ಹಾಂ ಹೌದೌದು. ಹಾಂ
ಕರುಗೆ ಒಂದು ಎಂಟೊಂಬತ್ತು ತಿಂಗಳು, ಇವಾಗ ತಾಯಿಗೂ ಮೂರು ತುಂಬಿ ನಾಲ್ಕರಲ್ಲಿ ಹೋಗ್ತೈತಣ್ಣ.
ಹಾಂ ಹಾಂ ಹೌದಾ?
ಹ್ಞೂ ಫಲ
ಓಹೋ, ಚೆನ್ನಾಗಿದೆ ಕರು.
ಚೆನ್ನಾಗಿ ಕರು ಚೆನ್ನಾಗೈತಣ್ಣ.
ಹೌದು,
ಓಡಿ I I I
ಇಲ್ಲಿ ಇಲ್ಲಿ ಬಿಡಿ ಮಲಗಿದೆ.
ಮಲ್ಗೈತೆ. ಅದು ಪೂಜೆಗೆಲ್ಲ ಹೋಗಿ ಬಂದೈತೆ ಹಸು.
ಹಾಂ ಹಾಂ, ಪೂಜೆಗೆ ಹೋಯ್ತಾ ಆಗಲೇ?
ಹ್ಞೂ ಗುಣ ಅಣ್ಣ, ಫುಲ್ ಗುಣ.
ಓಕೆ ಓಕೆ. ಹೌದೌದು.
ಆಮೇಲೆ ನಮ್ಮ ಹಳ್ಳಿ ಕಾಲದಲ್ಲಿ ಕೆಲವೊಂದು ಅಷ್ಟೇ ಗಲಾಟೆ ಮಾಡೋದಣ್ಣ, ಇನ್ನೆಲ್ಲ ಗುಣವಾದ ಹಸುಗಳೇ ಇರ್ತವೆ ಸುಮಾರು.
ಹಾಂ, ಗುಣ ಹಸುಗಳು ಇರ್ತವೆ. ಹೌದು.
ಆಮೇಲೆ ಇದು ಸ್ವಲ್ಪ ಮಾಡಿಫೈ ಮಾಡ್ತೀನಿ ಅಣ್ಣ ಶೆಡ್ಡು, ಇನ್ನೂ ಸ್ವಲ್ಪ ಹೈಟ್ ಮಾಡಿಬಿಡ್ತೀನಿ.
ಹಾಂ ಹಾಂ, ಮುಂಚೆ ಬರೀ ಓಪನ್ ಇತ್ತಲ್ಲ ಇದು?
ಹೌದಣ್ಣ, ಓಪನ್ ಇತ್ತು.
ಹಾಂ,
ಈ ಕಲ್ಲುಗಳೆಲ್ಲ ಎತ್ತು ಶೆಡ್ಗೆ ಹಾಕ್ಬಿಟ್ಟು ನೋಡ್ರಿ, ಇಲ್ಲಿ ಒಂದೂವರೆ ಸಾವಿರ ಕಂತೆ ಹಾಕ್ಬೋದು.
ಓಕೆ. ಓಹೋ, ಒಂದೂವರೆ ಸಾವಿರ ಕಂತೆಗಳು ದೊಡ್ಡದೇ ಮಾಡಿದ್ದೀರಾ.
ಹಾಂ, ಇವಾಗ ಇದು ಒಂದು ಆರುನೂರು ಐತಣ್ಣ, ಆರುನೂರು ಐತೆ.
ಹಾಂ, ಸೊ ಟೆನ್ಷನ್ ಇಲ್ಲ ನಿಮಗೆ ನೆಕ್ಸ್ಟ್ ನಿಮಗೆ.
ಏನು ತೊಂದರೆ ಇಲ್ಲಣ್ಣ.
ಅದೇ,
ಇವಾಗ ನೋಡ್ರಿ, ಬೇಕಾದಾಗ ಒಂದು ಎತ್ಕೊಂಡು
ಹೌದು,
ಮಾಡ್ಕೊಬೋದು.
ಈಸಿ ಆಗೋಯ್ತು.
ಹೌದಣ್ಣ, ಅದು ಶೀಟ್ಗಳು ನಮ್ಮದೇ ಇತ್ತಲ್ಲಣ್ಣ, ಆ ಹಳೆ ಶೆಡ್ಗೆ ಹಾಕಿದ್ದೆಲ್ಲ ಇತ್ತು, ಅದಕ್ಕೆ ಈ ಥರ ಮಾಡಿಸ್ತೀವಿ.
ಹಾಂ, ಮೊದಲ ಥರ ಇದ್ರ ಕನ್ ಹಾಂ ಹಾಂ ಹಾಂ, ಓಕೆ ಓಕೆ, ಒಳ್ಳೆಯದಾಯಿತು.
ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟು, ತೊಂದರೆ ಇಲ್ಲ.
ಹಾಂ, ಅದೇ.
ಎಷ್ಟು ದನನ ಇಲ್ಲಿ ನೋಡೋಣ. ಹಳೆ ಕಾಲದಲ್ಲಿ ಏನು ಹೇಳೋರು ಅಂದರೆ, ವಾಮೆ ನೋಡಿ ದನ ಕೊಡಬೇಕಂತೆ, ವಾಮೆ ನೋಡಿ ದನ ಕೊಡಬೇಕಂತೆ, ದನ ಇರೋರ ಮನೆಗೆ ಹೆಣ್ಣು ಕೊಡಬೇಕು ಅಂತ.
ಹಾಂ, ಕರೆಕ್ಟು.
ರಾಗಿ ಕಣಜ ನೋಡೋರಂತೆ ಅವಾಗ, ರಾಗಿ ಕಣಜ ನೆಲ್ ಕಣಜ.
ಎಷ್ಟು
ಯಾಕಂತಂದ್ರೆ ಬಂದವ್ರಕ ಇಟ್ಟು ಅನ್ನ ಹಾಕಕ ರಾಗಿ ಕಣಜ ನೆಲ್ ಕಣಜ ಬೇಕು, ದನ ಸಾಕೋರ್ಕ ಹುಲ್ ಮೇದೆ ಬೇಕು ಅಂತ.
ಹಾಕೋಕ್ಕೆ? ಹೌದು, ಬಣವೆ. ಹಾಂ, ಬಣವೆ ಬೇಕು.
ಮೇದೆ ನೋಡಿ ಆಮೇಲೆ ತಿಪ್ಪೆ ನೋಡಿ ಅವ್ರು ಶ್ರೀಮಂತ ಕೇಳೋರಂತೆ ಆ ಕಾಲದಲ್ಲಿ.
ಹಾಂ, ಹೌದೌದು, ಕರೆಕ್ಟು.
ಆ ಕಾಲ ಇವಾಗ ತಿರ್ಗಾ ಬಂದೈತೆ, ಹಂಡ್ರೆಡ್ ಪರ್ಸೆಂಟ್ ಬಂದೈತೆ.
ಹಾಂ, ಹೌದು.
ಆಮೇಲೆ ಈಗ ಏನು ಹೇಳ್ತಾರೆ ಅಂತಂದರೆ, ಕೆಲವರು ಸಿಟಿನಲ್ಲಿ ಇದ್ದೀರಿ, ನಮ್ಗೆ ಅನುಕೂಲ ಇಲ್ಲ ಹಣ, ದಯವಿಟ್ಟು ಅದು ಸುಳ್ಳದು, ನಮ್ಗೆ ಬೇಕಂದ್ರೆ ನಾವು ಮಾಡೇ ಮಾಡ್ತೀರಿ.
ಹಾಂ, ಹೌದು.
ಇವಾಗ ನೋಡ್ರಿ, ನಮ್ದು ನೋಡ್ರಿ ಅಣ್ಣ, ಇದು ಹಾಸ್ಪಿಟ್ಲ್ ಕೊಟ್ಟಿದ್ದೀರಿ, ಹಿಂದೇನು ಕಟ್ತಾವ್ರೆ, ಇನ್ನೂ ಇಷ್ಟು ಜಾಗ ಇಟ್ಕೊಂಡಿದ್ದೀನಿ ದನಗಳಿಗೋಸ್ಕರನೇ.
ಹಾಂ, ಈ ಜಾಗ ಎಲ್ಲ ಸಿಟಿನೇ ಇದು.
ಇವಾಗ ಬಾಡಿಗೆ ಕೊಟ್ರು ಇವಾಗೂ ಇದನ್ನ ಮೊನ್ನೆ ಇದು ಕಟ್ತಾ ಇದ್ರೆ ಗೋಡನ್ಕಂತ ಬಂದವ್ರೆ, ಗೋಡನ್ಕಂತ ಅಣ್ಣ ನೀವು ನಂಬಲ್ಲ, ಒಂದೂವರೆ ಲಕ್ಷ ಬಾಡಿಗೆ ಕೇಳಿದ್ರಣ್ಣ ಇದು.
ಇದೇ. ಹಾಂ ಹಾಂ ಹಾಂ, ಹೌದಾ? ಹಾಂ, ಅದೇ ಅದೇ, ಹೌದು ಹೌದು, ಸಿಟಿನಲ್ಲಿದೆ ಈಗ.
ಹಾಂ ಹಾಂ, ಮೇಯ್ನ್ ಇದರಲ್ಲಿರೋದು.
ಹಾಂ, ಅದೇ ಮನಸ್ಸಿದ್ದರೆ ಸಿಟಿನಲ್ಲಿರಲಿ ಹಳ್ಳಿನಲ್ಲಿರಲಿ ಮನಸ್ಸಿರ್ಬೇಕು ಮೇಯ್ನು.
ಆ ಕಾರಣಕ್ಕೆ ಹಣ ಇವಾಗ ನೋಡೋಣ, ನಮ್ಗೆ ಗಾಡಿ ಬೇಕು, ಕಾರ್ ಬೇಕು, ಅದಕ್ಕೆ ಅನುಕೂಲ ಮಾಡ್ಕೊತಿರ್ತಾನೆ ಅಣ್ಣ.
ಮಾಡ್ಕೊತೀವಿ. ಹೌದೌದು
ಇದು ಅಷ್ಟೇನೆ, ನಮ್ಗೆ ಬೇಕು ಅಂತ ನಾವು ಉಳಿಸ್ಕೊಂಡ್ರೆ ಮಾಡೇ ಮಾಡ್ತೀರಿ ಅಣ್ಣ.
ಹೌದೌದು.
ಅಲ್ಲಿ ಹದಿನೈದು ಎಕರೆ ಜಮೀನು ಐತೆ, ಅಲ್ಲಿ ಒಂದು ಐವತ್ತು ದನ ಕಟ್ಬೋದು, ಅಷ್ಟು ಮಾಡಿದ್ದೀನಿ ಅಲ್ಲಿ.
ಹಾಂ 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 ಓಕೆ,
ಅಲ್ಲಿನೂ ಇಲ್ಲಿ ಏನಂದ್ರೆ ನನಗೆ ಎದ್ದು ಬಂದಿದ ತಕ್ಷಣ ದನ ನೋಡಬೇಕು, ಓತಾ ಬರ್ತಾ ದನ ನೋಡಿದ್ರೇ ನನ್ಗೊಂದು ಖುಷಿ.
ನೋಡಬೇಕು. ಹೌದೌದು.
ಆ ಕಾರಣಕ್ಕೆ ಇಲ್ಲಿ ನಾನು ದನ ಇರಬೇಕು, ಅದಕ್ಕೆ ಇಲ್ಲಿ ಮಾಡಿದ್ದೀನಿ.
ಹಾಂ ಹಾಂ, ಚೆನ್ನಾಗಿದೆ. ಬಾತ್ಕೋಳಿಗಳೆಲ್ಲ ಓಡಾಡ್ತಿರ್ತವೆ.
ಹ್ಞೂ ಅಣ್ಣ, ಇದನ್ನ ಅಲ್ಲಿ ತೋಟದ ಹತ್ರ ಕೆತ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಿ ಕೃಷಿ ಹೊಂಡನೂ ಐತೆ, ಅದು ಓಡಾಡ್ಕೊಂಡಿರೋಕೆ ಚೆನ್ನಾಗೈತೆ.
ಹಾಂ, ಓಹೋ ಹೋ, ಈಜಾಡ್ ಈಜಾಡ್ಕೊಂಡಿರ್ತವೆ.
ಅಲ್ಲಿ ಸುತ್ತು ಇದು ಮಾಡ್ತೀನಿ ನಾನು ಮೆಶ್ಶು Compound.
ಹೌದಾ? Okay okay.
ಯಾಕಂದರೆ ನಾಯಿ ಬರಬಾರ್ದು ಮೇಯ್ನು ತೋಟದೊಳಕ್ಕೆ. ಈ ಕುರಿ ಪರಿ ಏನಾನ ಇದ್ದರೆ ಈ ನಾಯಿಗಳ ಕಾಟನೇ ಬ ಜಾಸ್ತಿ ಅಣ್ಣ.
ಹಾಂ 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 ಹಾಂ
ಇಲ್ಲೇನೇ ಸುಮಾರು ನಮ್ಮದು ಒಂದು ಏಳೆಂಟು ನಾಯಿ ಕುರಿಗಳು ಹೋಗ್ಬಿಡ್ತು.
ಓ ಹೋ ಹೋ,
ಕೋಳಿ ಅಂತೂ ಅಣ್ಣ, ನೀವು ಬಂದಾಗ ಹೆಂಗಿರ್ತೈತು ನಾಟಿ ಕೋಳಿ ನಮ್ಮ ಹತ್ರ ಅಣ್ಣ, ಒಂದು ಐವತ್ತು ಅರವತ್ತು ಕೋಳಿಗೆ ಮೇಲೆ ತಿಂದವೆ.
ಹೌದೌದು, ಭಾಳ ಇರ್ತಿದ್ವು.
ಇಲ್ಲಿ ಅದು ಯಾವುದೋ ಒಂದು ಬೀದಿ ನಾಯಿ ಒಂದು ಬಂದು ಮರಿ ಹಾಕ್ಬಿಟ್ಟೈತೆ.
ಹೌದಾ? ಹಾಂ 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 ಹಾಂ,
ಈ ಮರಿ ಹಾಕ್ಬಿಟ್ಟು ಏನಾಗೈತೆ, ಈ ಮರಿ ಹಾಕಿರೋ ನಾಯಿ ಸ್ವಲ್ಪ ಫೆರೋಷಿಯಸ್ ಜಾಸ್ತಿ.
ಹೌದೌದು.
ಅದು ನನ್ನ ಮಗನ ಬಂತಂದರೆ ಏಕ್ದಮ್ ಕಚ್ಕೊಂಡು ಹೋಗ್ತಾ ಇರೋದೇನೆ, ಮುಲಾಜೆ ಇಲ್ಲ.
ಹಾಂ, ಮರಿಗಳು ಬೇಕು ಅಂತ.
ಆ ಮರಿಗಳ್ಗೆ ಮೇವು ಕೊಡ್ಬೇಕಂದ್ರೆ ಅದಕ್ಕೆ ಇರ್ಬೇಕಣ್ಣ ಇವೆಲ್ಲ.
ಹಾಂ, ಹೌದೌದು
ಸಮಗ್ರ ಕೃಷಿ ಮಾಡೋರ್ಕ ಒಂದು ರೈತನ ಮನೆ ಅಂತಂದಾಗ ಕೋಳಿ, ಕುರಿ, ಮೇಕೆ, ಎಮ್ಮೆ, ದನ.
ಹೌದೌದು, ಅವೆಲ್ಲ ಇರಬೇಕು. ಹೌದು, ಎಮ್ಮೆ ದನ ಎಲ್ಲ ಇರಬೇಕು.
ನಮ್ಮದ್ರಲ್ಲಿ ಎಮ್ಮೆ ಮಿಸ್ ಆಗೈತೆ.
ಹಾಂ
ಮೊನ್ನೆ ಅದು ಒಂದು ಕೊಟ್ಬಿಟ್ಟೆ, ಇನ್ನೂ ಒಂದು ಈ ಬೇಕಾದರೆ ಹೆಚ್ಚು ಕಮ್ಮಿ ಆಗ್ಬಿಡ್ತು.
ಹಾಂ ಹಾಂ ಹಾಂ, ಓಕೆ.
ಇವಾಗ ಒಂದು ತರಬೇಕಣ್ಣ ಒಂದು ಎಮ್ಮೆ ಒಳ್ಳೇದು ನೋಡಿ, ಈ ಧಾರವಾಡ ಎಮ್ಮೆ, ಈ ಮುರ್ರಾನ.
ಹಾಂ, ಅದೇ ಪಂಢರಪುರಿ ಅಥವಾ ಹಾಂ ಹಾಂ ಹ್ಞೂ, ಇದ್ದಾವೆ ಇದ್ದಾವೆ.
ಹಾಂ, ಪಂಢರಪುರಿ ನಾನು ನಿಮ್ಮನ್ನು ಕೇಳಿದೆ, ಅಲ್ಲಿ ಯಾರನ್ನ ಇದ್ದರೆ ಹೇಳ್ರಿ ಕಾಂಟ್ಯಾಕ್ಟ್. ನನಗೆ ಅದು ತುಂಬ ಇಷ್ಟ. ಕೊಂಬು ಉದ್ದ ಇರ್ತೈತಲ್ಲ, ಸೇಮ್ ನಮ್ಮ ಹಳ್ಳಿಕಾರ್ಕಿದ್ದಂಗೆ ಎಷ್ಟು ಉದ್ದ ಅಣ್ಣ ಕೊಂಬವು.
ಹೌದೌದು. ಹಾಂ, ಉದ್ದ ಇರುತ್ತೆ. ಹೌದೌದು, ಅದು ಒಳ್ಳೆ ಬ್ರೀಡ್ ಅದು.
ಅದು ಅದು ಮನೆಗೆ ಹಾಲು ಚೆನ್ನಾಗಿರ್ತದಲ್ಲ, ಅದು ಒಂದು ಐದೈದು ಲೀಟ್ರ್ ಕರೀತದಲ್ಲಣ್ಣ.
ಹೌದೌದು. ಹಾಂ, ಕರೀತದೆ ಕರೀತದೆ.
ಹಾಂ, ಯಾರನ್ನ ಇದ್ರೆ ಹೇಳ್ರಣ್ಣ ಅದೊಂದು. ಆಮೇಲೆ ತೋಟಕ್ಕೆ ಆಳ್ಬೇಕು ಯಾರನ್ನ ಈ ವಿಡಿಯೋ ಮುಖಾಂತರ ನೋಡಿ ಒಂದು ಎರಡು ಫ್ಯಾಮ್ಲಿ ಚೆನ್ನಾಗಿರೋರು ಬಂದರೆ ತೋಟದಲ್ಲಿ ಇಡೋಕ್ಕೆ ಆಳ್ಬೇಕಲ್ಲ.
ಹಾಂ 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 ಹಾಂ, ಓಕೆ. ಹಾಂ ಹಾಂ ಹಾಂ, ಇದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋಕೆ ಹೇಳ್ತೀನಿ, ಮಾಡಲಿ.
ಹಾಂ, ಹ್ಞೂ ಅಣ್ಣ, ಹ್ಞೂ.
ಹಾಂ,
ಈ ವಿಡಿಯೋ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿಕೊಂಡು ಬರಲಿ.
ಅದೇ ಅದೇ.